ಪೊಲೀಸರ ಕರ್ತವ್ಯದ ಬಗ್ಗೆ ಆಗಾಗ ಅವರ ಕರ್ತವ್ಯದ ಬಗ್ಗೆ ಅಪಸ್ವರಗಳು ಕೇಳಿ ಬರ್ತಲೇ ಇದೆ. ಅದೇನೆಂದರೆ, ಬೆಂಗಳೂರಿನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯ ರೈಟರ್ ಮಹದೇವರ ಮೇಲೆ ಅಪರಾಧ ಏನೆಂದರೆ, ಕನ್ನಡದ ಸಹನಟಿ ವತ್ಸಲಾರವರು ನಾಯಕ ನಟ Madenur Manu ನನ್ನ ಮೇಲೆ ಅತ್ಯಾಚಾರ ಮಾಡಿದ್ದಾನೆಂದು ವಿವರವಾಗಿ ಸ್ವಕೈ ಬರಹದಿಂದ ನೀಡಿದ ದೂರನ್ನು ಸ್ವೀಕರಿಸದೆ ಪೊಲೀಸರು ಸ್ವತಃ ದೂರನ್ನು ಟೈಪ್ ಮಾಡಿಸಿ ಆ ದೂರಿನ ಮೇಲೆ ಆತುರಾತುರವಾಗಿ ಸಹಿ ಮಾಡಿಸಿಕೊಂಡಿದ್ದಾರೆಂದು ಹಾಗೂ ಪ್ರಮುಖವಾದ ಅಂಶಗಳು ಎಫ್ಐಆರ್ನಲ್ಲಿ ಕೈಬಿಟ್ಟಿದ್ದಾರೆ ಹಾಗೂ ಪ್ರಮುಖ ಸಾಕ್ಷಿಗಳು ಸಾಕ್ಷಿ ಹೇಳದಂತೆ ಭಯ ಹುಟ್ಟಿಸಿದ್ದಾರೆಂದು ಅವರ ಆರೋಪ. ನಿನ್ನೆ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಹೇಳಿಕೊಂಡಿದ್ದಾರೆ.
Madenur Manu ನನ್ನ ಮೇಲೆ ಮಾಡಿರೋಂಥ ದೌರ್ಜನ್ಯ, ಎಸ್ಪೆಷಲಿ ಹದಿನೇಳನೇ ತಾರೀಕು ನಡೆದಂಥ ಘಟನೆ ಏನಿದೆ ಅದರ ಕುರಿತು ನಾನು ಇಪ್ಪತ್ತನೇ ತಾರೀಕು ನಾನು ಪೊಲೀಸ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕಾಪಿನ ಕೊಡ್ತೀನಿ ಎಸ್ ಐಗೆ. ಸೊ ಅವರು ನಾಳೆ ಬನ್ನಿ ಎಫ್ ಐ ಆರ್ ಮಾಡೋಣ ಅಂತ ಹೇಳಿ ನಾನು ಕಂಪ್ಲೇಂಟ್ ಕಾಪಿ ವಾಪಸ್ ಕೊಟ್ಟು ಕಂಪ್ಲೇಂಟ್ ತಗೊಳ್ಳದೆ ಕಳಿಸ್ತಾರೆ. ಅದ್ರ ಮಾರನೆಗೆ ಹತ್ತು ಗಂಟೆಗೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅವರು ಇದು ಜಾಸ್ತಿ ಆಯಿತು ಅಂತ ನಂಗೆ ನಿನ್ನೆನೇ ಅವರು ಕಂಪ್ಲೇಂಟ್ ಕಾಪಿನ ಫುಲ್ಲು ಓದಿರಲ್ಲ. ಸೊ ಅವಾಗಲೇ ನನಗೆ ಗೊತ್ತಾಗಿರುತ್ತೆ. ಅದಕ್ಕೆ ನಾನು ರೈಟಿಂಗಲ್ಲಿ ಒಂದು ಕಂಪ್ಲೇಂಟ್ನ ಬರ್ಕೊಂಡು ಹೋಗಿರ್ತೀನಿ. ಮಹಾದೇವ್ ಅನ್ನೋರಿಗೆ ಅದನ್ನು ಕೊಡ್ತೀನಿ, ಅವರು ಅದನ್ನು ಟೈಪ್ ಮಾಡ್ತೀನಿ ನಾನು ಅಂತ ಹೇಳ್ತಾರೆ. ಸೊ ಅದು ಟೈಪ್ ಮಾಡಿ ಓದಕ್ಕೆ ಈಸಿ ಆಗುತ್ತೇನೋ, ಸರಿ ಟೈಪ್ ಮಾಡಲಿ ಅಂತ ಅಂದ್ಬಿಟ್ಟು ನಾನು ಅವ್ರಿಗೆ ಕಂಪ್ಲೇಂಟ್ ಕಾಪಿನ ಕೊಟ್ಟೆ. ಅವ್ರಿಗೆ ಹೆಂಗೆ ಬೇಕೋ ಹಾಗೆ ಟೈಪ್ ಮಾಡ್ಕೊಂಡಿದ್ದಾರೆ ಸರ್. ಮೇಯ್ನ್ ನಾನು ಉದ್ದೇಶ ಏನು ಹೋಗಿದ್ದು, ನಾನು ಮಾಧ್ಯಮದವ್ರ ಹತ್ರನೂ ಹೇಳಿದ್ದೀನಿ, ಎಲ್ಲರಿಗೂ ಹೇಳಿದ್ದೀನಿ. ಹದಿನೇಳನೇ ತಾರೀಕು ಏನು ನಡೀತು ಆ ಘಟನೆಯಿಂದ ನಾನು ತುಂಬ ನೊಂದ್ಕೊಂಡು ಬಂದು ಇವತ್ತು ಪೊಲೀಸ್ ಸ್ಟೇಷನ್ಗೆ ಬಂದು ನಾನು ಕಂಪ್ಲೇಂಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ದೀನಿ. ಅವರು ಅದನ್ನ ಬಿಟ್ಟು ಇಪ್ಪತ್ತೊಂಬತ್ತನೇ ತಾರೀಕು ಏನು ನಡೆದಿದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅದನ್ನ ಮಾತ್ರ ಮೆನ್ಷನ್ ಮಾಡಿ ಈ ಕಂಪ್ಲೇಂಟ್ ಕಾಪಿಲಿ ಏನೂ ಜೀವ ಇಲ್ಲ ಸರ್. ಅವತ್ತು ಅರ್ಜೆಂಟ್ ಅಂತ ಟೈಪ್ ಮಾಡ್ಕೊಂಡ್ರು, ಅದನ್ನ ಓದಕ್ಕೆ ಹೋಗ್ಬಿಡೋದಕ್ಕೆ ಇಮಿಡಿಯೇಟ್ ಸೈನ್ ಮಾಡಿಸ್ಕೊಂಡ್ರು. ಕೋರ್ಟಿಗೆ ಕಳಿಸ್ಬೇಕು ಅರ್ಜೆಂಟು, ನೀವು ಮೆಡಿಕಲ್ ಟೆಸ್ಟ್ಗೆ ಹೋಗ್ಬೇಕು, ಬೇಗ ಬೇಗ ಸೈನ್ ಮಾಡ್ಬಿಟ್ಟು ಹೋಗಿ ಅಂತ ಒಂದು ಖಾಲಿ ಪೇಪರ್ಗೆ ಸೈನ್ ಮಾಡಿಸ್ಕೋತಾರೆ. ಪ್ರಿಂಟಿಗೆ ಕರೆಂಟ್ ಇಲ್ಲ, ಸೊ ಹಂಗಾಗಿ ನೀವು ಸೈನ್ ಮಾಡ್ಬಿಟ್ಟು ಹೋಗಿ, ನೀವು ಮೆಡಿಕಲ್ ಟೆಸ್ಟಿಗೆ ಅಂತ ಹೋದ್ರೆ ಬರೋದು ಎಷ್ಟೊತ್ತಾಗುತ್ತೋ, ಮಧ್ಯರಾತ್ರಿ ಆಗ್ಬೋದು, ಅದಕ್ಕೆ ಸೈನ್ ಮಾಡ್ಬಿಟ್ಟು ಹೋಗಿ ಅಂತ ನನ್ನ ಹತ್ರ ಸೈನ್ ಮಾಡಿಸ್ಕೊಂಡ್ರು. ನಾನು ಪೊಲೀಸವ್ರನ್ನ ನಾನು ನಂಬೋಗಿರೋ ನನಗೆಲ್ಲ ಹಂತನೂ ಮುಚ್ಚೋಗಿ ನಾನು ಕಾನೂನು ಮೊರೆ ಹೋಗಿದ್ದೀನಿ, ನನಗೆ ನ್ಯಾಯ ಬೇಕು ಅಂತ. ಪೊಲೀಸವ್ರನ್ನ ನಂಬದೆ ನಾನು ಬೇರೆ ಯಾರನ್ನ ನಂಬಬೇಕು ಅಂದ್ಬಿಟ್ಟು ನಾನು ಸಹಿ ಹಾಕೊಂಡು ಹೋದೆ. ಅವತ್ತು ಕೂಡ ನನಗೆ ಎಫ್ ಐ ಆರ್ ಕಾಪಿನ ನನಗೆ ಕೊಟ್ಟಿಲ್ಲ. ಆದರೆ ನಾಳೆ ನಾನು ಕೇಳಿ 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 ಮಾರನೇ ದಿನ ಸಂಜೆ ನನಗೆ ಎಫ್ ಐ ಆರ್ ಕಾಪಿ ಕೊಟ್ಟರು. ಬಟ್ ಕಂಪ್ಲೇಂಟ್ ಕಾಪಿ ಗೊತ್ತಿಲ್ಲ ನನ್ಗೆ. ನಾನು ಫಸ್ಟ್ ಆಫ್ ಆಲ್ ನನಗೆ ಕಾನೂನು ಅಂದರೆ ಏನು ಅಂತಲೇ ಗೊತ್ತಿಲ್ಲ, ಝೀರೋ ನಾಲೆಡ್ಜ್, ಏನೇನೂ ಗೊತ್ತಿಲ್ಲ ನನಗೆ. ಇಲ್ಲಿ ಕ್ವಾಶ್ಕ್ ಅಂತ ಹೋದಾಗ ಸುಮ್ಮನೆ ಹಂಗೆ ಕಂಪ್ಲೇಂಟ್ ಕಾಪಿನ ನಾನು ಅವತ್ತು ನೋಡ್ತಾ ಇದ್ದೆ ಕೂತ್ಕೊಂಡು. ಜಡ್ಜ್ ಹತ್ರ ನೋಡಿದಾಗ ಇದೇನ್ರಿ ಇದು ಪ್ರೈಮಾ ಫೇಸಿ ಬರೀ ಇಪ್ಪತ್ತೊಂಬತ್ತನೇ ತಾರೀಕು ನಡೆದಕ್ಕೆ ಈ ಹುಡುಗಿ ಈ ಹುಡುಗಿ ಈಗ ಕಂಪ್ಲೇಂಟ್ ಕೊಡ್ತಿದ್ದೆ.
ಇವ್ರುಗಳು ಕಂಪ್ಲೇಂಟ್ ಕಾಪಿನ ವೀಕ್ ಮಾಡಿದ್ದಕ್ಕೆ ತಾನೇ ಅಲ್ಲಿ ಇವತ್ತು ಕ್ವಾಶಿಗೆ ಹೋಗಿದ್ದು. ಏಂತಕ್ಕೆ ಮೋಸ ಮಾಡಬೇಕಿತ್ತು ಪೊಲೀಸ್ ಪೊಲೀಸವರು? ಹಾಗಾಗಿ ನಾನು ನಿಮ್ಮೆಲ್ಲರ ಹತ್ರನೂ ಕೇಳ್ಕೊಳ್ಳೋದಿಷ್ಟೇ, ಪೊಲೀಸವರಿಂದ ನಿಜವಾಗ್ಲೂ ನನಗೆ ಅನ್ಯಾಯ, ಮಹದೇವು ಅನ್ನೋರು, ಮಹದೇವ ಮತ್ತು ಅವ್ರಿಗೆ ಸಂಬಂಧಪಟ್ಟವರಿಂದ ನನಗೆ ನಿಜವಾಗ್ಲೂ ಅನ್ಯಾಯ ಆಗಿದೆ. ಸೊ ಅದಕ್ಕೋಸ್ಕರ ನೀವೆಲ್ಲರೂ ನಿಮ್ಮ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಾಗೆ ಒಂದು ಮಾಧ್ಯಮದಲ್ಲಿ ಪ್ರಸಾರ ಮಾಡಿ ನನಗೆ ನಿಜವಾಗ್ಲೂ ನ್ಯಾಯ ಕೊಡಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ನಾನು ಅವನು ಸ್ಟಾರ್ಟಿಂಗ್ ಬಂದಾಗ ಒಂದು ಹೇಳಿಕೆ ಕೊಡ್ತಾನೆ, ಏನಂತ, ಇದು ನಾನು ಮಾತಾಡೇ ಇಲ್ಲ, ಇದು ನಂದೇ ಅಲ್ಲ ವಾಯ್ಸು ಅಂತ. ಆಮೇಲೆ ಏನಂತಾನೆ, ಬಲವಂತವಾಗಿ ಕುಡ್ಸಿದ್ರು ಅಂತ ಒಂದ್ಸಲ ಹೇಳಿಕೆ ಕೊಡ್ತಾನೆ. ಆಮೇಲೆ ಇನ್ನೊಂದ್ಸಲ ಅಯ್ಯೋ ಯಾರೋ ತಪ್ಪು, ನಾನ್ ತಪ್ಪು ಮಾಡಿಲ್ಲ, ತಪ್ಪು ಮಾಡ್ತ ಅಲ್ಲಿ ಒಂದೊಂದ್ ಥರದ ಹೇಳಿಕೆಗಳನ್ನ ನೀವೇ ನೋಡ್ಬೇಕು, ಯಾವ್ಯಾವ ತರ ಹೇಳಿಕೆ ಕೊಟ್ಟು ಎಲ್ರನ್ನೂ ದಾರಿ ತಪ್ಪಿಸ್ತಿದ್ದಾನೆ ಅಂತ ನಿಮ್ಗೆ ಅಲ್ಲೇ ಗೊತ್ತಾಗುತ್ತೆ. ಸರ್, ಈಗ ಅವನು ನನಗೆ ನೋಟಿಸ್ ಕಳ್ಸಿದ್ದಾನೆ, ಯಾವುದೇ ರೀತಿಯಾದಂತಹ ಸಾಕ್ಷಿಗಳನ್ನ ಬಿಡಬಾರ್ದು ಅಂತ ನನಗೆ ನೋಟಿಸ್ ಕಳ್ಸಿದ್ದಾನೆ. ಸೊ ಹಂಗಾಗಿ ನಾನು ಯಾವ ಸಾಕ್ಷಿನೂ ಈಗ ನಾನು ಬಿಡಕ್ಕಾಗಲ್ಲ. ಅವ್ನ ಕೇಸ್ ವಾಪಸ್ ತಗೊಳಕ್ಕೆ ಹೇಳಿ ನನ್ನ ಹತ್ರ ಇರೋದನ್ನ ಬಿಡ್ತೀನಿ, ಅವಾಗ ನಿಮ್ಗಳಿಗೆ ಗೊತ್ತಾಗುತ್ತೆ ತ ಅವನಾಗ ಅವನು ದುರಹಂಕಾರದಲ್ಲಿ ಮಾತಾಡಿದ್ದ ಅಥವಾ ಅದು ಬಲವಂತವಾಗಿ ಮಾಡಿಸಿದ್ದ ಅಂತ ನೀಟಾಗಿ ಗೊತ್ತಾಗುತ್ತೆ. ಯಾವಾಗ ಮೋಸ, ಅವ್ನ್ ಚೀಟರ್, ಅವ್ನ್ ಎಲ್ಲ ಒಂದಷ್ಟು ಜನ ಸವಾಸಗಳಿದಾವೆ, ಅವ್ನ್ ಎಲ್ರಿಗೂ ಹಿಂಗೆ ಮೋಸ ಮಾಡ್ಕೊ ಬರ್ತಿದ್ದಾನೆ ಅಂತ ಗೊತ್ತಾಯ್ತು. ಅದಕ್ಕೆ ನೀನೇನು ಅಂತ ತೋರ್ಸಕ್ಕೋಸ್ಕರ ಅದನ್ನ ಬಿಟ್ಟೆ ಅಷ್ಟೇ ಸರ್. ಬಿಡೋ ಉದ್ದೇಶ ನನ್ಗಿರ್ಲಿಲ್ಲ. ಅಕಸ್ಮಾತ್ ಉದ್ದೇಶಪೂರ್ವಕವಾಗಿ ಬಿಟ್ಟಿದ್ದಿದ್ರೆ ಅದು ಹೌದು ನನ್ ತಪ್ಪಾಗ್ತಿತ್ತು. ಅವ್ನ್ ಬಿಟ್ಟಿದ್ದಕ್ಕೆ ಅವ್ನು ನನ್ ನನ್ ತುಂಬಾ ಜನ ಕೆಟ್ಟ ಕೆಟ್ಟಾಗೆಲ್ಲ ಕಮೆಂಟ್, ಹೊಲ್ಸ್ ಹೊಲ್ಸ್ ಕಮೆಂಟ್ಗಳು ಬರಕ್ ಶುರು ಆಯ್ತು ಸರ್. ಇವ್ಳು ಇಂಥವಳೆ, ಎಲ್ರ ಜೊತೆನೂ ಹಿಂಗೆ. ನನ್ನ ಕ್ಯಾರೆಕ್ಟರ್ ಬ್ಯಾಡ್ ಇದ್ದಿದ್ರೆ ನಾನ್ ಯಾಕೆ ಪೊಲೀಸ್ ಸ್ಟೇಷನ್ ಮೆಟ್ಲೇರ್ತಿದ್ದೆ? ಯಾವನತ್ರ ಒಬ್ಬನ ಹತ್ರ ಕರ್ಕೊ ಬನ್ನಿ ಸರ್, ನಾನು ಮೋಸ ಮಾಡಿದ್ದೀನಿ ಯಾವನ್ಗಾದ್ರೂ, ನಾನು ಅಥವಾ ಯಾವನ್ ಜೊತೆನಾದ್ರೂ ಅಫೇರ್ ಇದ್ದೆ, ಇದನ್ನೆಲ್ಲ ಯಾವನತ್ರ ಒಬ್ಬನ್ನ ಕರ್ಕೊಂಡ್ ಬನ್ನಿ ಸರ್.